ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಯಭಾಗ್ ತಾಲೂಕಾ ಆಡಳಿತ ವತಿಯಿಂದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ನಡೆದ ಶ್ರೀ ಭಗೀರಥ ಮಹರ್ಷಿಯ ಜಯಂತಿಯನ್ನು ನಮ್ಮ ಉಪ್ಪಾರ್ ಸಮಾಜದ ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀ ಸುರೇಶ್ ಮಂಜೆ ಸರ್ ಇವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಮುಖಂಡರು, ಯುವಕರು, ಮಹಿಳಾ ಮುಖಂಡರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಶ್ರೀ ವಿಷ್ಣು ಲಾತೂರ್ ಇವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ರಾಜ್ಯ ಉಪ್ಪಾರ್ ಮಹಾಸಭಾ ವತಿಯಿಂದ ದತ್ತು ಪಡೆದ ಚಿಂಚಲಿಯ ವಿದ್ಯಾರ್ಥಿನಿಯಾದ ಕುಮಾರಿ ಮಾಧುರಿ ಸದಾಶಿವ್ ಖೋತ್ ಇವರು ಬೆಂಗಳೂರಿನ ರಾಮನಗರದ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಆಯ್ಕೆಯಾದ ನಿಟ್ಟಿನಲ್ಲಿ ರಾಯಬಾಗ್ ತಹಶೀಲ್ದಾರರಾದ ಶ್ರೀ ಸುರೇಶ್ ಮಂಜೆ ಸರ್ ಮತ್ತು ಕರ್ನಾಟಕ ರಾಜ್ಯ ಉಪ್ಪಾರ್ ಮಹಾಸಭಾ ಉಪಾಧ್ಯಕ್ಷೆ ಶ್ರೀಮತಿ ಸಿದ್ದವ್ವ ಮ ಖಿಲಾರೆ, ತಾಲೂಕು ಮಹಿಳಾ ಅಧ್ಯಕ್ಷರು ಶ್ರೀಮತಿ ಸುನಂದಾ ಉಪ್ಪಾರ್, ತಾಲೂಕಾ ಉಪಾಧ್ಯಕ್ಷೆ ಶ್ರೀಮತಿ ದೊಡ್ಡವ್ವ ಉಪ್ಪಾರ್ ಮತ್ತು ಮಾಯಾ ಅಕಲೆ, ಮಾಧುರಿ ಖೋತ್, ಚಂದ್ರವ್ವ ಖಿಲಾರೆ, ಲಕ್ಷ್ಮೀ ಮಂಟೂರ್, ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಮುಖಂಡರು ಸಮ್ಮುಖದಲ್ಲಿ ವಿದ್ಯಾರ್ಥಿನಿಯನ್ನು ಸನ್ಮಾನಿಸಿ ಶುಭ ಕೋರಲಾಯಿತು. ವರದಿ ರಾಘವೇಂದ್ರ ಖಿಲಾರೆ.